ಹಗುರವಾಗಿ ಆರೋಗ್ಯವಾಗಿರುವಂಥದ್ದೇನಾದರೂ ತಿನ್ನಬೇಕು ಅನಿಸಿದ್ರೆ ಈ ಒಂದು ಮಖಾನ ಚಾಟ್ ಒಂದು ಪರ್ಫೆಕ್ಟ್ ಆಯ್ಕೆ ಅಂತ ಹೇಳ್ಬೋದು. ಕ್ರಂಚಿ ಮಖಾನ ಹಾಗೆಯೇ ತಾಜಾ ತರಕಾರಿಗಳು, ಒಂದು ಸ್ವಲ್ಪ ಮಸಾಲೆ ಇದೆಲ್ಲ ಸೇರಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಜೆ ಹೊತ್ತು ಸ್ನ್ಯಾಕ್ಸ್ ಥರ ಅಥವಾ ಚಾಟ್ ಥರ ನೀವು ಇದನ್ನು ತಿನ್ಬೋದು. ತುಂಬಾ ಖುಷಿಯಾಗುತ್ತೆ ನಿಮಗೆ, ಆರೋಗ್ಯವಾಗಿರುವಂತಹ ಚಾಟ್ ತಿಂದೆ ಅಂತ ಹೇಳಿ. ಸೊ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಬಾಣಲಿಗೆ ಹಾಕ್ಕೊಂಡು ಎಷ್ಟಿತ್ತು ಮನೇಲಿ ಅಷ್ಟು ಮಖಾನ ಹಾಕಿದ್ದೀನಿ. ಒಂದರಿಂದ ಒಂದೂವರೆ ಕಪ್ಪಷ್ಟು ನೀವು ಹಾಕೋಬೋದು ಅಳತೆಯಲ್ಲಿ ಹೇಳೋದಾದರೆ. ಇದನ್ನು ಗರ್ಗರಿ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಅದು ಕ್ಲೀನಾಗಿ ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಒಂದು ಸ್ವಲ್ಪ ಆರಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದಿರೋದಿಲ್ಲ ಅಂದರೆ ಅದನ್ನು ಕೂಡ ಒಂದು ಕಾಲು ಕಪ್ಪಷ್ಟು ಹುರ್ಕೊಂಡು ಸಿಪ್ಪೆ ತೆಗೆದಿಟ್ಕೋಬೋದು. ಹಾಗೆಯೇ ಇದಕ್ಕೆ ಯಾವ್ಯಾವ ತರಕಾರಿ ಇಷ್ಟನೋ ಅದನ್ನೆಲ್ಲ ನೀವು ಹಾಕ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ತಿಯರ್ ಆಪ್ಷನ್ ಕೂಡ. ಮಕ್ಕಳು ಸಂಜೆ ಹೊತ್ತು ಏನಾದರೂ ತಿನ್ನಬೇಕು ಅಂತ ಕೇಳ್ತಾರೆ, ಇಲ್ಲ ಸ್ಕೂಲಿಂದ ಬಂದಮೇಲೆ ಮತ್ತೆ ಅವ್ರಿಗೆ ಊಟ ಮಾಡೋಕ್ಕೆ ಇಷ್ಟ ಇರೋದಿಲ್ಲ, ಆ ಥರ ಟೈಮ್ನಲ್ಲಿ ಇದನ್ನು ಕೊಡ್ಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಹೆಲ್ತಿ ಫ್ಯಾಟ್ಸ್ ಕೂಡ ಸೇರುತ್ತೆ. ಇದಕ್ಕೆ ನಾನು ಅರ್ಧ ಸೌತೆಕಾಯಿನ ಸಿಪ್ಪೆ ತೆಗೆದು ಬೀಜ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಈರುಳ್ಳಿ, ಒಂದು ಮೀಡಿಯಮ್ ಸೈಜಿನ ಟೊಮೆಟೊನ ಕಟ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊದು ಕೂಡ ಬೀಜ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಈ ಬೀಜ ಎಲ್ಲ ಎಳೆಯದಾಗಿದ್ದರೆ ಓಕೆ, ಇಲ್ಲಾಂದರೆ ತುಂಬ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ಹಾಗೆಯೇ ಟೊಮೆಟೊದಲ್ಲಿ ಬೀಜ ಎಲ್ಲ ಇದ್ದರೆ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ನಿಮಗೆ ಕ್ಯಾರೆಟ್ ಬೇಕು ಅಂದರೆ ಕ್ಯಾರೆಟನ್ನು ತುರಿದು ಬಿಟ್ಟು ಕೂಡ ಹಾಕೋಬೋದು. ಈಗ ಮಖಾನಾನ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದೇ ಬಾಣಲಿನಲ್ಲೇ ನಾನು ಮತ್ತೆ ಒಗ್ಗರಣೆ ಹಾಕ್ತಾ ಇರೋದು. ಒಗ್ಗರಣೆ ಅಂದರೆ ಇನ್ನೇನಿಲ್ಲ, ಎಣ್ಣೆಗೆ ಒಂದು ಸ್ವಲ್ಪ ಮಸಾಲೆಗಳನ್ನ ಹಾಕಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ಸೊ ನಾನೀಗ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆವಾಗಲೇ ಹುರಿಯೋಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿರೋದು. ಇವಾಗ ಈ ಮಸಾಲೆ ಹುರ್ಕೊಳ್ಳೋಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ತುಂಬ ಆದಷ್ಟು ಕಡಿಮೆ ಎಣ್ಣೆಯಲ್ಲಿ ಇದನ್ನು ಮಾಡ್ತಾ ಇರೋದು. ಸೊ ಯಾರ್ಯಾರು ಹೆಲ್ತಿಯಾಗಿ ಕ್ಯಾಲೋರಿ ಎಲ್ಲ ಸ್ವಲ್ಪ ಕಡಿಮೆ ಇರೋದು ನೋಡ್ತಿರೋ ಇದನ್ನು ಟ್ರೈ ಮಾಡ್ಬೋದು. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಅರ್ಶಿನದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲ, ಹಾಗೆಯೇ ಗರಂ ಮಸಾಲ ಹಾಕಿಬಿಟ್ಟು ಇದಕ್ಕೆ ಉಪ್ಪನ್ನು ಕೂಡ ಹಾಕೋಬೇಕು. ನಾನೊಂದು ಸ್ವಲ್ಪ ಮರೆತು ಹೋಗಿಬಿಟ್ಟೆ, ಆಮೇಲೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಹಾಕಿದ್ರೆ ಕ್ಲೀನಾಗಿ ಎಲ್ಲ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದಾದಮೇಲೆ ಇದಕ್ಕೆ ಹುರಿದಿಟ್ಕೊಂಡಿರೋ ಮಖಾನ ಹಾಗೆಯೇ ಕಡಲೆಕಾಯಿ ಬೀಜನೂ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿದ್ರೆ ಆಯಿತು. ನಾನಿವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ತರಕಾರಿಗೆ ನಾನೇನು ಸಪ್ರೇಟಾಗಿ ಉಪ್ಪು ಹಾಕಿಲ್ಲ, ಬೇಕು ಅಂದರೆ ಕಡಿಮೆ ಅನಿಸಿದ್ರೆ ನೀವು ಹಾಕೋಬೋದು. ಸರ್ವ್ ಮಾಡೋಕ್ಕೆ ಮುಂಚೆ ಉಪ್ಪನ್ನು ಹಾಕಿ, ಇಲ್ಲಾಂದರೆ ನೀರು ಬಿಟ್ಕೊಂಡ್ರೆ ಮಖಾನ ಹಾಗೆಯೇ ಕಡಲೆ ಬೀಜ ಎಲ್ಲ ಒಂದು ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಹಾಗೆಯೇ ಇದನ್ನು ಪ್ರಿಪೇರ್ ಮಾಡಿದ ತಕ್ಷಣ ಸರ್ವ್ ಮಾಡಬೇಕು. ಸೊ ನೀವು ಯಾವಾಗ ಸರ್ವ್ ಮಾಡ್ತೀರೋ ಆವಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ. ಆವಾಗ ಮಖಾನ ಎಲ್ಲ ಕ್ರಂಚಿ ಆಗಿರುತ್ತೆ, ಒಂಥರ ಚಾಟ್ ತಿಂದಂಗೆ ಫೀಲ್ ಆಗುತ್ತೆ.
ಈಗ ಒಂದು ಬೌಲ್ಗೆ ಎಲ್ಲ ತರಕಾರಿ ಹಾಕಿ ರೋಸ್ಟ್ ಮಾಡ್ಕೊಂಡಿರೋ ಮಖಾನ ಮತ್ತು ಕಡಲೆ ಬೀಜ ಹಾಕಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಆಮ್ಚೂರು ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕೋಬೋದು, ನಿಂಬೆಹಣ್ಣು ಬೇಡ ಅಂದರೆ. ಸೊ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ತಾವರೆ ಬೀಜ ಹಾಗೆಯೇ ಕಡಲೆಕಾಯಿ ಬೀಜದ್ದು ಚಾಟ್ ರೆಡಿ. ಸೊ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳೋದನ್ನು ಮರಿಬೇಡಿ.